ಅಯ್ಯೋ ಈ ಬೀದಿಲಿ ಯಾರು ಇಲ್ವಾ ಏನು? ಯಾರು ಒಬ್ರು ಕಾಣಲ್ರಲ್ಲ. ನಮ್ ನಂಜಿ ಎಲ್ಗೋದ್ಲು? ನಂಜಿ ಇಲ್ಲೇ ಇರಲ್ಲ. ಶಾಂತಕ್ಕ ಏನು ಒಬ್ಳೆ ಕೂತ್ಕೊಂಡಲ್ಲ? ಏನು ಇಲ್ಲ ಕಣ್ ಬಾ ನಂಜಿ, ಸುಮ್ಮನೆ ಕೂತ್ಕೊಂಡೆ ಕಂತೆ. ಸಾರೇನ್ ಮಾಡಿದ್ಲು ನಿನ್ ಸೊಸೆ? ಇನ್ನೇನ್ ಮಾಡಾಳು? ಆ ಸೊಪ್ಪು ಸಾರು ಉಪ್ಪು ಸಾರು ಅಂತ ಮಾಡ್ತಾಳಲ್ಲ, ಅದನ್ನೇ ಮಾಡಿದ್ಲು. ಬಸ್ಸಾರು ಮಾಡಿದ್ಲು ಸೊಪ್ಪಕ್ಕಿ. ಸೊಪ್ಪನುವೇ ಒಂದಿಟ್ಟು ಬೇಳೆನೂ ಹಾಕಿ ಆ, ರಸ ಕಾಸಿದ್ಲು ಕಣ್ ಬಾ. ನಿನ್ ಸೊಸೆ ಏನ್ ಮಾಡಿದ್ಲು? ಅಯ್ಯೋ ಅಕ್ಕ, ಅವಳು ನೀನ್ ಕೇಳ್ತೀಯಕ್ಕ, ಅವಳು ಅದೇ ಕನಕ್ಕ, ಬರೀ ಉಪ್ಸಾರು ಸೊಪ್ಪು ಸಾರು ಅಂತ ಮಾಡ್ತಾಳೆ ಕನಕ. ದಿನ ಯಾರಕ್ಕಾದ್ರಳು ಉಣ್ಣೋರು. ಮತ್ತೆ ಏನ್ ಕೆಲಸ? ಕೆಲಸ ಎಲ್ಲ ಮುಗೀತಾ? ಅಯ್ಯೋ ಕೆಲಸ ಏನ್ ಮಾಡೋದ್ ಬಾರಕ್ಕ. ಅಯ್ಯೋ ಆಗೋಲ್ದು ಕನಕ, ಮಂಡಿ ನೋವು ಕನಕ, ಕೂತ್ಕೊಳಕ್ಕಾಗಲ್ಲ. ಏನ್ ಕೆಲಸ ಮಾಡೋಣಕ್ಕ ನಾನು? ನಮ್ಮ ಹುಡ್ಗಿ ಯಾಕೆ ಇಷ್ಟು ಬೇಗ ಸ್ಕೂಲಿಂದ ಬತ್ತಲ್ಲ? ಮಗ ಮಗ ಯಾಕವೇ ಇಷ್ಟು ಬೇಗ ಸ್ಕೂಲಿಂದ ಬಂದೆ? ಅವ್ವ ಅದು ಹೊಟ್ಟೆ ನೋಯ್ತೈತೆ ಕಣವ್ವ, ಅದಕ್ಕೆ ಬಂದೆ. ಹೊಟ್ಟೆಗೆ ಸರಿಯಾದತಿ ಒತ್ತತಿ ಉಣ್ಣು ಅಂದ್ರೆ ಉಣ್ಣಕ್ಲ ಹೊಟ್ಟೆ ಇದೆ, ಇನ್ನೇನ್ ಮಾಡ್ತದೆ ಮಗ? ನಡಿ ಆಸ್ಪತ್ರೆಗೆ ಹೋಗ್ಬರೋಣ. ನಿಮ್ಮ ಅವ್ವನ್ ಬರಕ್ ಹೇಳಿವೋ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿವೋ? ಮೇಷ್ಟ್ರು ಅಪ್ಪಂಗೆ ಫೋನ್ ಮಾಡಿದ್ರು ಕಣವ್ವ, ಅಪ್ಪನೇ ಬಂದು ಕರ್ಕೊಬತ್ತು. ಅಪ್ಪ ಯಾಕೋ ಶಾನೆ ಹೊಟ್ಟೆ ನೋಯ್ತೈತೆ ಕಣವ್ವ. ಯಾಕೆ ಹೊಟ್ಟೆ ನೋಯ್ತೈತವ ಶಾಂತಕ್ಕ? ಮಗ ಯಾಕೋ ಹೊಟ್ಟೆ ನೋವು ಅಂತೈತೆ, ಒಂಚೂರು ನೋಡಿ. ಏನಾರ ಸ್ಕೂಲಲ್ಲಿ ತಿಂದವ? ಹೊಟ್ಟೆ ನೋಯ್ತೈತವ? ಅವ್ವ ಏನೂ ತಿಂದಿಲ್ಲ ಕಣವ್ವ, ಹೊಟ್ಟೆ ನೋವು ಜಾಸ್ತಿಯಾ ಅವ್ವ, ರಕ್ತ ಬತ್ತೈತೆ ಕಣವ್ವ. ಅಯ್ಯೋ ಮಗ, ಹಂಗಾರೆ ದಡ್ಡಳಾಗಿದ್ದೀಯ ಕಣವ್ವ ನೀನು. ನಿಮ್ಮ ಅವ್ವ ಹೊಲ್ತಕ್ ಹೋಗೋಳು, ತಡಿ ಬತ್ತಾಳೆ. ಮಗ ಯಾಕೋ ಇಷ್ಟು ಬೇಗ ಸ್ಕೂಲಿಂದ ಬಂದಿದ್ಯಾ? ಮಗಿಗೆ ಹೊಟ್ಟೆ ನೋವು ಅಂತ ಇರೋ ದೊಡ್ಡ ಗಿಡ್ಡಳಾಗವಳೇನೋ ನೋಡೋಗು ಸರಿಯಾಗಿ. ವಾ ಹೊಟ್ಟೆ ನೋವವ್ವ? ಹಂಗಾರ ಹಂಗೆ ಯಾಕ ನಡಿವಂತೆ. ನಡಿ ಮಗ, ಒಳಗೆ ಸ್ನಾನ ಮಾಡ್ಕೊಳ್ಳಿವಂತೆ. ಅದೇ ಅತ್ತಗಿ ಸೊಪ್ಪು ಹಾಕ್ಬಿಡೋಣ ಬನ್ನಿ ಅತ್ತಗಿ, ದಡ್ಡಳಾದ ಶಾಸ್ತ್ರ ಮಾಡ್ಬಿಡೋಣ ಅತ್ತಗಿ. ಏ ಒಂದ ಮೂರ್ನಾಲ್ಕು ತಿಂಗಳು ಬಾಣಿತನ ಮಾಡಕ್ ಸರಿತದೆ. ಹ್ಞೂ ಕಣ, ಶಂಕ್ರು ಬತ್ತಾನಲ್ಲ ಅವಾಗ ಹೇಳಿ ಒಂದು ನಡಿಯತ್ತಗಿ ಶಂಕ್ರಂಗೆ ಹೇಳೋಣ. ಶಂಕ್ರಂಗೆ ಹೇಳಿ ಅವನೇನಂತ ಕೇಳೋದು. ಸಾದ್ರತೆ ಕೇಳಿ ನೀರಿಸ್ಬೇಕಂತೆ. ಆ ರತ್ತೆ ಬರ ಕೇಳಿ ನಡಿ. ಮೊದಲು ಸತಿ ಆ ಸಾದ್ರತೆ ಕೇಳಿ ಇಸ್ಬೇಕು. ರೀ ರೀ ನಮ್ ರೀ ನಮ್ಮ ಮಗಳು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಕಣ್ರಿ. ಹಾ ಹೌದಾ? ಹ್ಞೂ ಕಣ್ಲ ಮಗ, ಹೆಣ್ಣು ಹೆಣ್ಣಾಗೈತೆ. ಈಗ ಏನ್ ಮಾಡೋದು ಅಂತ? ಈಗಲೇ ಸೊಪ್ಪು ಹಾಕದ ಬೇಡವಾ? ನೀನ್ ಹೇಳ್ತಿ ಬೇರೆ ಈಗಲೇ ಹಾಕದಂತವಳೆ. ಹ್ಞೂ ಕಣವ್ವ, ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ, ಏನ್ ಮಾಡೋದು ಅಂತ. ಕೈಯಲ್ಲಿ ಬೇರೆ ಕಾಸಿಲ್ಲ, ಹೆಂಗ್ ಮಾಡ್ಕೊಂಡೈತಲ್ಲ, ಈಗ ಏನ್ ಮಾಡೋದು? ಅಯ್ಯೋ ಅದೇನು ಅದ್ ಮಾಡ್ಕೊಂಡಿರದ? ಪ್ರಪಂಚದ ನಿಯಮ ಹೆಂಗೈತೆ ಹಂಗೆ ಅದು ಆಗೈತಪ್ಪ. ರೀ ಏನ್ರಿ ನೀವು ಯಾವಾಗ್ಲೂ ಹಿಂಗೆ ಅಂತೀರಾ? ಮಗಳು ದೊಡ್ಡವಳಾಗಿರೋ ವಿಷಯಕ್ಕೆ ಸಂತೋಷ ಪಡ್ಬೇಕು, ನೀವು ನೋಡಿದ್ರೆ ದುಡ್ಡು ಪಡ್ಡು ಅನ್ಕೊಂಡು. ತು ಅದಲ್ಲ ಕಣೆ, ಹಂಗಲ್ಲ. ನನ್ನ ಕಷ್ಟನ ನೀನು ಅರ್ಥ ಮಾಡ್ಕೋಬೇಕಲ್ವಾ? ಕೈಯಲ್ಲಿ ಕಾಸು ಇಲ್ದಿರೋ ಟೈಮ್ ನಾನು ಏನು ಮಾಡಲಿ ಹೇಳು, ನೀನೇ ಹೇಳು. ಅಲ್ಲ ಕಣ್ಲ ಮಗ, ಈಗ ಏನ್ಲ ಮಾಡೋದು? ಈಗ ಏನು ಮಾಡೋಕ್ಕಾಯ್ತದವ? ಅದೇ ಗೌಡ್ರ ಹತ್ರವ ಹೋಯ್ತೀನಿ, ಒಂದು ಹತ್ತು ಸಾವಿರವ ಬಡ್ಡಿ ಕೊಡಿ ಅಂತ ಕೇಳಿಸ್ಕೊ ಬರ್ತೀನಿ ಅಷ್ಟೇ. ನೀವು ಏನ್ರಿ ಅದು ಯಾವಾಗಲೂ ಸಾಲ ಬಡ್ಡಿ ಸಾಲ ಬಡ್ಡಿ ಅಂತಲೇ ಇರ್ತೀರ? ನಾವು ಕೆಲಸ ಮಾಡಿದಲ್ಲ ಎಲ್ಗೋಯ್ತೈತೆ ಅಂತ. ಲೇ ಅರ್ಥ ಮಾಡ್ಕೊಳ್ಳಿ, ನಾನೇನು ಕುಡಿತಿದ್ದೀನ ತಿಂತಿದ್ದೀನ ಏನು ಮಾಡ್ತಿದ್ದೀನಿ? ನೀನು ಹಿಂಗಂದ್ರೆ ನಾನು ಏನು ಮಾಡಲಿ ಹೇಳು?
ಒಬ್ಳು ಮಗಳು ಓದ್ಸೋಕೆ ಎಷ್ಟು ಕಷ್ಟಪಡ್ತಿದ್ದೀನಿ ನೀನೇ ನೋಡ್ತಾ ಇದೀಯ. ಅದ್ರ ಮಧ್ಯೆ ಇದು ಅಂದ್ರೆ ನಾನು ಏನು ಮಾಡಲಿ ಹೇಳು ನೀನೇ. ಮಗ ಓಲ ಗೌಡ್ರ ತೇ ಗೌಡ್ರ ಏನಂತಾರೆ ಕೇಳ್ಬಿಟ್ಟು ಬರೋಕೆ. ನನ್ನ ಕಾಸಿನ ಸರ್ ಐತಲ್ಲ, ಅದನ್ನೇ ತಗೊಂಡು ಗಾಡಿ ಆಯ್ತು ಆಯ್ತದೆ, ಇನ್ನೇ ಮಾಡೋಕ್ಕಾಗ್ತದೆ ನೋಡ್ರಣ ಇರಮ್ಮ, ಗೌಡ್ರ ಏನಂತಾರೆ ಅಂತ ಕೇಳ್ಕೊಂಡು ಬರ್ತೀನಿ ಬಿಡು. ಆಯಿತು, ನೀನು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು ನಾವ. ದುಡ್ಡು ದುಡ್ಡು ಅಂದರೆ ನೀನು ಅವನು ಎಲ್ಲಿ ತತ್ತಾನೆ ನೀನು ಹೇಳು. ಅಯ್ಯೋ, ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟಿದ್ದೆ ಮದುವೆದಾಗಿನ. ಸುಮ್ಮನಿರಿ ಅತ್ತೆ, ನೀವು ಯಾವಾಗಲೂ ಇದನ್ನ ಹೇಳ್ಬೇಡಿ ನನಗೆ. ನನಗೇನೋ ಇಲ್ಲ ಅನ್ಸ್ ನೆಮ್ಮದಿ, ನನ್ನ ಮಕ್ಕಳಾರ ಖುಷಿಯಾಗಿರ್ಬೇಕಲ್ವಾ? ಹಂಗಲ್ಲ ಕಣವ. ಮಗ ಮಗ, ಜಾಸ್ತಿ ಹೊಟ್ಟೆ ನೋಯ್ತಿತ್ತವ? ಇವಾಗ ಸ್ವಲ್ಪ ಪರವಾಗಿಲ್ಲ ಅಜ್ಜಿ. ಏನು ಮಕ್ಕಳ ಸರಿ ಆಯ್ತದೆ, ಸ್ನಾನ ಮಾಡ್ಕೊಬಿಟ್ಟು ಒಂಚೂರು ಮನೆಗೆ ಹೋಗವ, ಸರಿ ಆಯ್ತದೆ. ಆಯಿತು ಅಜ್ಜಿ. ಅತ್ತೆ ಅತ್ತೆ, ಅಮ್ಮ ಗೌಡ್ರನ್ನ ಕೇಳಿದೆ ಕಣಮ್ಮ, ಅವರು ಹತ್ತು ಸಾವಿರ ಎಲ್ಲ ಬೇಕಾದ್ರೆ ಇವಾಗ ಐದು ಸಾವಿರ ಕೊಡ್ತೀನಿ ಇಸ್ಕೊ ಅಂತಿದ್ದಾರೆ ಕಣಮ್ಮ. ಐದು ಸಾವಿರದಲ್ಲಿ ಏನ್ರಿ ಮಾಡೋಕ್ಕಾಗುತ್ತೆ? ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ ನೀವು. ನಾನು ಏನು ಏನು ಮಾಡಲಿ ಇವಾಗ ಹೇಳು ನೀನು, ನಾನು ಏನು ಮಾಡಲಿ ಇವಾಗ? ಏನು ಮಾಡಬೇಡ ಮಗ, ಹೋಗು. ನಂದು ಕಾಸಿನ ಸರ ಐತಲ್ಲ, ಅದು ಅಡ ಇಟ್ಬಿಟ್ಟು ಒಂದು ಇಪ್ಪತ್ತು ಸಾವಿರ ಬಂದು ಒಂದು ಹತ್ತು ಸಾವಿರವ ಬೆಳೆ ಕಡಿಕೆ ಕಣಮ್ಮ, ಒಂದು ಹತ್ತು ಸಾವಿರದಲ್ಲಿ ಮಾಡೋದು ನಡಿ. ಗೌಡ್ರ ಯಾಕೆ ಐದು ಸಾವಿರ ಇಸ್ಕೊಳಕ್ಕೆ ಹೋಯ್ತೀಯಾ? ಅಯ್ಯೋ ಅತ್ತೆ, ನಮ್ಮಿಂದ ನೀನು ತುಂಬ ಕಷ್ಟ ಆಗ್ತಿದೆ. ನನ್ನ ಮೊಮ್ಮಗಳದ ಸೊಪ್ಪು ಶಾಸ್ತ್ರ ಮಾಡೋಕ್ಕೆ ನನಗೆ ಕಷ್ಟ ಆಯ್ತದೆ. ಒಂದಲ್ಲ ಒಂದಿನ ಕಾಸಿನ ಸರ ಬಿಡಿಸ್ಕೋಬೋದು ಬಿಡು, ನನ್ನ ಮೊಮ್ಮಗಳು ಚಂದಕ್ಕಿರ್ಲಿ. ಅಲ್ಲ ಕಣಮ್ಮ, ಅದು ಹಂಗಲ್ಲ, ಅದು ಅಪ್ಪ ಕೊಟ್ಟೋಗಿರುತ್ತಾನೆ, ನಿನಗೆ ಅಪ್ಪನ ನೆನಪಾಗುತ್ತೇನೋ. ರೀ ಇಲ್ಲ, ಸುಮ್ಮನಿರ್ರಿ ಅತ್ತೆ, ಆ ಥರ ಏನೂ ಅನ್ಕೊಳ್ಳಲ್ಲ, ಸುಮ್ಮನಿರಿ. ನೀವೇನೇನೋ ಮಾತಾಡಬೇಡಿ. ಹೋಗಿ ಕಾಸಿನ ಸರ ಅಡ ಇಟ್ಬಿಟ್ಟು ನನ್ನ ಮಗಳದ ಆತಿ ಶಾಸ್ತ್ರ ಮಾಡೋಣ. ಅಯ್ಯೋ ಅತ್ತೆ, ನೀವು ತುಂಬ ಒಳ್ಳೆಯವರು ಅತ್ತೆ. ರಂಜು ರಂಜು, ಏನೇ ಆಟ ಆಡಕ್ ಬರಲ್ವಾ ನೀನು? ಅವಳಿಗೆ ಮೈಗೆ ಹುಷಾರಿಲ್ಲ, ಇವತ್ತು ಬರಕ್ಲ, ನಾಳೆಗೆ ಬರ್ತಾಳೆ, ಆಟ ಆಡುವ್ರಂತ ಹೋಗವ. ಏನು ಹುಷಾರಿಲ್ಲ ಆಂಟಿ? ಮೈಲಿ ಒಂಚೂರು ಜಾರವೆ ಅದಕ್ಕೆ ಕಣವ. ಸರಿ ಆಂಟಿ, ಆಯ್ತು. ರಂಜು, ನೀನು ನಾಳೆ ಬರ್ತೀಯ ಅಲ್ವಾ ಆಟ ಆಡಕ್ಕೆ? ಹ್ಞೂ ಬರ್ತೀನಿ ಕಣೆ, ನಾಳೆ ಬರ್ತೀನಿ, ಇವತ್ತು ಬರಲ್ಲ, ಹೋಗು ನೀನು. ಸರಿ ಕಣೆ, ಆಯ್ತು.